ಕೆ.ಆರ್.ಪೇಟೆಯಲ್ಲಿ ಬಾಲ್ಯ ವಿವಾಹ ಮುಕ್ತ ಬೃಹತ್ ಜಾಗೃತಿ ಜಾಥಾ, ಬಾಲ್ಯ ವಿವಾಹ ವಿರೋಧಿಸಿ ಪ್ರತಿಜ್ಞಾ ವಿಧಿ ಕಾರ್ಯಕ್ರಮ. ಸಾವಿರಾರು ವಿದ್ಯಾರ್ಥಿಗಳು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಜಾಥಾದಲ್ಲಿ ಭಾಗಿ. ಮೊಳಗಿದ ಘೋಷಣೆಗಳು. ಬಾಲ್ಯ ವಿವಾಹ ಪದ್ಧತಿಯು ಸಾಮಾಜಿಕ ಅನಿಷ್ಟ ಪದ್ಧತಿಯಾಗಿದ್ದು, ನಾಗರಿಕ ಸಮಾಜಕ್ಕೆ ಅಂಟಿಕೊಂಡಿರುವ ಶಾಪವಾಗಿದೆ ಎಂದು ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಆನಂದ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಂಡ್ಯ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಕೆ.ಆರ್.ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ನ ಸಹಯೋಗದಲ್ಲಿ ಬಾಲ್ಯ ವಿವಾಹ ಮುಕ್ತ ಕೆ.ಆರ್.ಪೇಟೆ ತಾಲೂಕು ಅಭಿಯಾನದ ಅಂಗವಾಗಿ ಆಯೋಜಿಸಿದ ಬೃಹತ್ ಜಾಗೃತಿ ಜಾಥಾ ಮತ್ತು ಪ್ರತಿಜ್ಞಾ ವಿಧಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಆಟ ಪಾಠ ಮಾಡಿಕೊಂಡು ಸಂತೋಷದಿಂದ ಕಾಲ ಕಳೆಯಬೇಕಾದ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ವಿವಾಹದ ಬಂಧನಕ್ಕೆ ಸಿಲುಕಿಸಿ ತೊಂದರೆ ನೀಡುವುದು ಸರಿಯಾದ ಕ್ರಮವಲ್ಲ. ಅಪ್ರಾಪ್ತ ಹೆಣ್ಣು ಮಗಳು ಮಾನಸಿಕವಾಗಿ ಇನ್ನೂ ಪ್ರಬುದ್ಧಗೊಳ್ಳದೆ ಆಕೆಯ ದೇಹ ಹಾಗೂ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳಿರೋದ್ರಿಂದ ನಾವೆಲ್ಲರೂ ಒಂದಾಗಿ ಬಾಲ್ಯ ವಿವಾಹ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಪಣ ತೊಡೋಣ ಎಂದು ನ್ಯಾಯಾಧೀಶರಾದ ಆನಂದ್ ಕರೆ ನೀಡಿದ್ರು. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಮಿಕ್ಕೆರೆ ವೆಂಕಟೇಶ್ ಅವರು ಮಾತನಾಡಿದ್ದು, ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಬಾಲ್ಯ ವಿವಾಹದಂತಹ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದು, ಮಕ್ಕಳ ಸಹಾಯವಾಣಿ ಘಟಕಕ್ಕೆ 100ಕ್ಕೂ ಹೆಚ್ಚು ದೂರುಗಳು ಬಂದಿದೆ. ನಾಗರಿಕ ಸಮಾಜದಲ್ಲಿ ಹೆಣ್ಣು ಭ್ರೂಣ ಹತ್ಯೆಯಂತಹ ಪ್ರಕರಣಗಳು ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಾಗಿ ನಡೆಯುತ್ತಿದೆ. ನಾಗರಿಕ ಸಮಾಜದಲ್ಲಿ ಹಿಂದೂ ಹೆಣ್ಣು ಗಂಡಿನ ಜನನ ಪ್ರಮಾಣದ ಅನುಪಾತದಲ್ಲಿ ಹೆಣ್ಣಿನ ಸಂಖ್ಯೆ ಕಡಿಮೆಯಾಗುತ್ತಿರೋದ್ರಿಂದ ಸಮಾಜದಲ್ಲಿ ಏರುಪೇರು ಉಂಟಾಗಿದೆ. ಅಪ್ರಾಪ್ತ ಹೆಣ್ಣು ಮಗಳಿಗೆ ಮದುವೆ ಮಾಡಲು ನಿಶ್ಚಯಿಸಿ ನಿಶ್ಚಿತಾರ್ಥ ಹಾಗೂ ಮದುವೆ ಮಾಡುವುದು ಪ್ರಕರಣಗಳು ಕಂಡುಬಂದರೆ ಕೂಡಲೇ ಮಕ್ಕಳ ಹಕ್ಕುಗಳ ರಕ್ಷಣಾ ಘಟಕಕ್ಕೆ ಮಾಹಿತಿ ನೀಡಿ ಸಹಕರಿಸಬೇಕು ಎಂದು ವೆಂಕಟೇಶ್ ಮನವಿ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ದಂಡಾಧಿಕಾರಿಗಳಾದ ಲೆಫ್ಟಿನೆಂಟ್ ಕರ್ನಲ್ ತಹಸೀಲ್ದಾರ್ ಡಾಕ್ಟರ್ ಅಶೋಕ್ ಮಾತನಾಡಿದ್ದು, ನಾಗರಿಕ ಸಮಾಜಕ್ಕೆ ಶಾಪವಾಗಿರುವ ಬಾಲ್ಯ ವಿವಾಹ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಮಹಿಳಾ ಸಂಘಟನೆಗಳು ಸೇರಿದಂತೆ ನಾಗರಿಕ ಸಮಾಜದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು. ಆಶಾ ಅಂಗನವಾಡಿ ಕಾರ್ಯಕರ್ತರು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಹೆಣ್ಣು ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಮುಂದಾಗಿ ಕೆಲಸ ಮಾಡಬೇಕು ಎಂದು ಕಿವಿ ಮಾತು ಹೇಳಿದರು.
ಕೆ.ಆರ್.ಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್, ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಚ್ಆರ್ ದೇವರಾಜು, ಕೆವಿ ಅರ್ಪಿತಾ, ಮಂಡ್ಯ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ಎಸ್ ರಶ್ಮಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಸುಷ್ಮಾ, ಪುರಸಭೆ ಮುಖ್ಯ ಅಧಿಕಾರಿ ನಟರಾಜು, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ವಿದ್ಯಾವತಿ, ಓಂಕಾರ ಗೌಡ ಪಾಟೀಲ್, ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಆನಂದೇಗೌಡ, ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಗೊರವಾಲೆ ನಾಗರಾಜು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪುಲಿಗೆರೆಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜೇಗೌಡ, ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷ ಕೆಬಿ ಧನಲಕ್ಷ್ಮಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಕೆ.ಆರ್.ಪೇಟೆಯಲ್ಲಿ ಪಟ್ಟಣದ ತಾಲೂಕು ಆಡಳಿತ ಕಾರ್ಯಸೌಧದ ಆವರಣದಲ್ಲಿ ಆರಂಭವಾದ ಬಾಲ್ಯ ವಿವಾಹ ಮುಕ್ತ ಬೃಹತ್ ಜಾಥಾ ಕಾರ್ಯಕ್ರಮವು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಸಾಗಿ ಸರ್ಕಾರಿ ಪಾಲಿಟೆಕ್ನಿಕ್ ಆವರಣದಲ್ಲಿ ಮುಕ್ತಾಯಗೊಂಡಿತು. ಇದೇ ಸಂದರ್ಭದಲ್ಲಿ ದುಶ್ಚಟ ಮುಕ್ತ ಬಾಲ್ಯ ವಿವಾಹ ಮುಕ್ತ ಸಮಾಜ ನಿರ್ಮಾಣ ಮಾಡುತ್ತೇವೆ ಎಂದು ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಿಜವಾಗ್ಲೂ ಕೂಡ ಅದು ಮುಂದಿನ ಜನರೇಷನ್ ಅಲ್ಲಿ ಬಹಳ ಟಫ್ ಇದೆ, ಬಹಳ ರೆಸ್ಪಾನ್ಸಿಬಲ್ ಟು ಪ್ರೊಟೆಕ್ಟ್ ಚಿಲ್ಡ್ರನ್ಸ್ ಅಂತಾರೆ. ಹಾಗಾಗಿ ದಯಮಾಡಿ ನೀವೆಲ್ಲ ಏನ್ ಬಂದಿದ್ದೀರಿ ಜಾತಕ್ಕೆ, ಇಡೀ ತಾಲೂಕನ್ನ ಏನು ಒಂದು ಕಳಂಕ ಇದೆ, ಇಡೀ ಮಂಡ್ಯ ಜಿಲ್ಲೆನಲ್ಲೇ ಮೊದಲನೇ ಸ್ಥಾನದಲ್ಲಿ ಕೆ.ಆರ್.ಪೇಟೆ ತಾಲೂಕಿದೆ, ಬಾಲ್ಯ ಜಾಸ್ತಿ ಇದೆ ಅಂತಂತ ಅಂಕಿ ಅಂಶಗಳು ಹೇಳ್ತಾ ಇವೆ ನಿಮಗೆ. 103 ಕರೆಗಳಲ್ಲಿ 53 ಕರೆಗಳು ಚೈಲ್ಡ್ ಮ್ಯಾರೇಜ್ ಇದೆ ಕೆ.ಆರ್.ಪೇಟೆ ತಾಲೂಕಲ್ಲಿ. ಹಾಗಾಗಿ ಇದನ್ನ ನಿಲ್ಲಿಸ್ಬೇಕು ಅಂತಂತಂದ್ರೆ ನಾವು ಎಲ್ಲರೂ ಕೂಡ ತಹಸೀಲ್ದಾರರು ಇದ್ದಾರೆ, ಅಶೋಕ್ ಅವರು, ನಮ್ಮ ಜಡ್ ಸಾಹೇಬ್ರು ಹೇಳ್ತಾ ಇದ್ರು, ನಾವು ಇಲ್ಲಿ ಯಾಕೆ ಫಸ್ಟ್ ಆಯ್ಕೆ ಮಾಡ್ಕೊಂಡಂದ್ರೆ ಅವರಲ್ಲಿ ಉತ್ಸಾಹ ಇದೆ, ಬದ್ಧತೆ ಇದೆ, ಸೂಕ್ಷ್ಮತೆ ಇದೆ, ಇಂಟ್ರೆಸ್ಟ್ ಇದೆ ಅವ್ರಿಗೆ. ಈ ಕಾರ್ಯಕ್ರಮ ಮಾಡ್ಬೇಕಂತ ನಾವು ಕೇಳ್ಕೊಂಡಾಗ ತಹಸೀಲ್ದಾರರು ತುಂಬಾ ಅದನ್ನ ಇಂಟ್ರೆಸ್ಟ್ ತಕೊಂಡು ನಮ್ಮ ವಿದ್ಯೆಯವರು CDP ಅವ್ರ ಹತ್ರ ಮಾತಾಡಿ, ನಮ್ಮ DCPO Shrimati Rashmi ಅವ್ರ ಹತ್ರ ಮಾತಾಡಿ, ಪಾಲಿಟೆಕ್ನಿಕ್ ಕಾಲೇಜನ್ನು ಇದಕ್ಕೆ ಸಹಯೋಗ ತೆಗೆದುಕೊಂಡು ಪುರಸಭೆ, BEO ಅವರು, ನಮ್ಮ ಸುಮಾರಾಣಿ ಅವರು, ಆನಂದ್ ಗೌಡ್ರು,
ಹೆಣ್ಮಗಳಿಗೆ 21 ವರ್ಷ ಒಳಗಡೆ ಒಂದು ಗಂಡು ಮಗುಗೆ ಮದುವೆ ಆಗುವಂಥದ್ದು ಬಾಲ್ಯ ವಿವಾಹ. ಈ ಬಾಲ್ಯ ವಿವಾಹ ಕಾನೂನು ಬಾಹಿರ ಅಂತ ಗೊತ್ತಿದ್ರು ಸಹ ನಡೀತಾ ಇರುವಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನೆಲ್ಲ ತಡೆಗಟ್ಟಬೇಕಪ್ಪ ಅಂತಂದ್ರೆ ಬೆಂಬಲಿಸಿದಾಗ ರಕ್ಷಣೆ. ಹಂಗಾಗಿ ಈಗ ನಾವ್ ಎಷ್ಟೋ ಸ್ಲೋಗನ್ನ ಹೇಳ್ಕೊಂಡ್ ಬಂದ್ರಿ ಜಾತ ಬರುವಾಗ, ಹೆಣ್ಮಕ್ಳು ಆಕೆನೆ ಬಾಲೆ, ಬಾಲೆಗೆ ಆಕೆ ಮದುವೆ ಅಂತ. ಈ ಮದುವೆಯ ಸಂಕೋಲೆಯಲ್ಲಿ ಬಾಲೆಯನ್ನ ತಳ್ಳಿ ಆಕೆಯ ಜೀವನವನ್ನ ಹಾಳು ಮಾಡುವಂತಕ್ಕೂ ತಂದೆ ತಾಯಿಗಳಿಗೂ ಸಹ ಇಲ್ಲ. ತಂದೆ ತಾಯಿಗೆ ಇಲ್ಲ ಅಂತಂದ್ರೆ ಬೇರೆಯವ್ರಿಗಿರುತ್ತಾ?
ಹಿಂಗಾಗಿ ನಾವೆಲ್ಲರೂ ಸಹ ಈ ಒಂದು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಮತ್ತು ತಾಲೂಕನ್ನ ಮಾಡ್ಬೇಕಪ್ಪ ಅಂದ್ರೆ ನಾವೆಲ್ಲ ಕೈ ಜೋಡಿಸ್ಬೇಕು. ಈ ಒಂದು ಬಾಲ್ಯ ವಿವಾಹ ತಡೆಯುವಂಥದ್ದು ಸಾಮಾಜಿಕ ಹೊಣೆಗಾರಿಕೆ, ಸಾಮಾಜಿಕ ಜವಾಬ್ದಾರಿ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಾವು ಬರೀ ಹಕ್ಕನ್ನು ಮಾತ್ರ ಚಲಾವಣೆ ಮಾಡ್ತೀವಿ, ನಮ್ಮ ಕರ್ತವ್ಯಗಳನ್ನ ಮರ್ತು ಬಿಡ್ತೀವಿ. ಇವೆಲ್ಲ ಏನು ಈ ಒಂದು ಅನಿಷ್ಟ ಪದ್ಧತಿಗಳು ಏನಿದಾವೆ ಇವನ್ನೆಲ್ಲ ತಡೆಯುವಂತ ನಮ್ಮ ಕರ್ತವ್ಯ. ಯಾಕಂದ್ರೆ ಈ ಸಮಾಜದಲ್ಲಿ ನಾವು ಜೀವಿಸ್ತಾ ಇದ್ದೀರಿ ಅಂತಂದ್ರೆ ಸಮಾಜ ಚೆನ್ನಾಗಿರ್ಬೇಕಂದ್ರೆ ಸಮಾಜ ಚೆನ್ನಾಗಿರುವಂಥದ್ದು ನಾವು ಶ್ರಮಿಸ್ಬೇಕು. ಸಮಾಜದಲ್ಲಿ ನಾವು ಒಂದು ಭಾಗ. ಹಿಂಗಾಗಿ ಈಗಿನ ಮನಸ್ಥಿತಿ ಹೆಂಗಾಗಿದೆ ಅಂದ್ರೆ ಯಾರಿಗ ಏನಾದ್ರೆ ನಮ್ಗೇನಾಗ್ಬೇಕು ಅನ್ನುವಂಥ ಭಾವನೆ ಎಲ್ಲರಲ್ಲಿ ಬಂದ್ಬಿಟ್ಟಿದೆ. ಈ ಒಂದು ಮತ್ತೆ ಸ್ವಾವಲಂಬಿ ಜೀವನ ಅನ್ನೋ ಜೊತೆಲಿ ಬರೀ ಇನ್ನು ನಮ್ಮ ಜೀವನಗಳಷ್ಟೇ ನೋಡ್ಕೊಂತ ಇದ್ವಿ, ಬೇರೆಯವ್ರಿಗೆ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಅದರಿಂದಾಗಿ ನಾವು ಸಾಮಾಜಿಕ ಕಳಕಳಿ, ಸಾಮಾಜಿಕ ಪ್ರಜ್ಞೆಯನ್ನ ಮೂಡಿಸ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ಬಾಲ್ಯ ವಿವಾಹ ಆಗ್ತಾ ಇದೆ ಅನ್ನುವಂಥ ಇನ್ಫಾರ್ಮೇಶನ್ ತಮ್ಗೆ ಗೊತ್ತಾದ್ರೆ ತಾವು ದಯವಿಟ್ಟು 1098 ಪೊಲೀಸ್ ಅದು ಮಕ್ಕಳ ಸಹಾಯವಾಣಿಗೆ ಮಾಡ್ಬೋದು, ಅಥವಾ 112 ಪೊಲೀಸ್ ಇಲಾಖೆಗೆ ಮಾಡ್ಬೋದು, ಅಥವಾ 15 ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ನಾಸಾ ಹೆಲ್ಪ್ ಲೈನ್ ನಂಬರ್ ಸಹ ಇದೆ, ಅದಕ್ಕೂ ಸಹ ಮಾಡ್ಬೋದು. ಯಾರು ಮಾಡ್ತಾರೆ ಅಟ್ಲೀಸ್ಟ್ ಈ ಮಾಹಿತಿ ಕೊಡುವಂಥದ್ದು ಒಂದು ಹೆಣ್ಮಗಳು ಭವಿಷ್ಯವನ್ನ ನಾವು ಇದ್ ಮಾಡ್ಬೋದು, ರೂಪಿಸ್ಬೋದು. ಯಾಕಂದ್ರೆ ಆ ಹೆಣ್ಮಗಳು 18 ವರ್ಷ ಒಳಗಡೆ ಏನನ್ನ ಮದ್ವೆ ಆದಾಗ ಅವಳ ಜೀವನವೇ ನರಕ ಆಗುತ್ತೆ. ಆಕೆನೇ ಮಗು, ಆ ಮಗು ಮತ್ತೆ ಒಂದು ಮಗು ಆದಾಗ ಅವಳ ದೈಹಿಕ ಶಕ್ತಿ, ಅವಳ ಮಾನಸಿಕ ಆರೋಗ್ಯ ಏನಾಗ್ಬೇಕು ಹೇಳಿ? ಇವತ್ತು ಸ್ಟ್ಯಾಟಿಸ್ಟಿಕ್ಸ್ ವೈಸ್ ಅಲ್ಲಿ ನೋಡಿದಾಗ ನಮ್ಮ ಕರ್ನಾಟಕದಲ್ಲಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ. ಹಿಂಗಿದ್ದಾಗ ನಾವು ಇಲ್ಲೆಲ್ಲ ಮಂಡ್ಯದಲ್ಲಿ ಭ್ರೂಣ ಹತ್ಯೆ ಎಲ್ಲ ಅನೇಕ ವಿಚಾರಗಳಿತ್ತು, ಇವಾಗ ಆದಷ್ಟು ಕಡಿಮೆ ಆಗ್ತಾ ಇದೆ. ಅಂದ್ರೆ ಅದರ ಬಗ್ಗೆ ತಿಳುವಳಿಕೆ ಮತ್ತು ಅವೇರ್ನೆಸ್ ಇಂದಾಗಿ ಕಡಿಮೆ ಆಗ್ತಾ ಇದೆ. ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಈ ಒಂದು ಬಾಲ್ಯ ವಿವಾಹ ಆಗ್ಬೋದು, ಭ್ರೂಣ ಹತ್ಯೆ ಆಗ್ಬೋದು, ಇವನ್ನೆಲ್ಲನ ತಡೆದಾಗ ಖಂಡಿತ ಇವನ್ನ ಝೀರೋ ತರ್ಬೋದು ನಾವು. ಆ ಮೂಲಕ ನಾವೇನು ಮಂಡ್ಯ ಜನ, ಮಂಡ್ಯನ ಇಂಡಿಯಾ ಅಂತೀರಿ, ಈ ಒಳ್ಳೆ ಒಳ್ಳೆ ವಿಚಾರದಲ್ಲಿ ಮಂಡ್ಯನ ಇಂಡಿಯಾ ಅಂತ ಅಂದ್ಕೊಂಡಾಗನ ಈ ಒಂದು ಅನಿಷ್ಟ ಪದ್ಧತಿ ತಡೆಯೋದಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಸಹ, ಎಲ್ಲ ಸಾರ್ವಜನಿಕರು ಸಹ ಸಹಕರಿಸಿ ಇದ್ರ ಬಗ್ಗೆ ಹೆಚ್ಚೆಚ್ಚು ಅವೇರ್ನೆಸ್ ಮೂಡಿಸಿ ಹೆಚ್ಚೆಚ್ಚು ಈ ತರ ಕಾರ್ಯಕ್ರಮಗಳನ್ನ ತಹಶೀಲ್ದಾರ್ ಅವರು ರೂಪಿಸಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಕೈ ಜೋಡಿಸಿ ಈ ಒಂದು ಈ ಬಾಲ್ಯ ವಿವಾಹ ಅಭಿಯಾನ ಏನಿದೆ, ಈ ಬಾಲ್ಯ ವಿವಾಹ ತಡೆಗಟ್ಟುವಂತ ಅಭಿಯಾನನ ಯಶಸ್ವಿಗೊಳಿಸಿ ಆ ಮೂಲಕ ನಮ್ಮ ಮಂಡ್ಯ ಜಿಲ್ಲೆಯನ್ನ, ಮಂಡ್ಯದಲ್ಲಿ ಬರುವಂತ 7 ತಾಲೂಕುಗಳನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ಮತ್ತು ತಾಲೂಕನ್ನು ಮಾಡುವಂತದ್ದೆಲ್ಲರೂ ಸಹ ಸಂಕಲ್ಪ ಮಾಡಿ ಸಹಕರಿಸಿ ಅಂತ ಈ ಮೂಲಕ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಗೆ ಮಾತಾಡೋಕೆ ಅವಕಾಶ.
ಕಾನೂನು ಸೇವೆಗಳ ಪ್ರಾಧಿಕಾರದವರು ಬಂದಿದ್ದಾರೆ. ಅವ್ರಿಗೂ ಕೂಡ ಅವರ ಎಲ್ಲ ಬ್ಯುಸಿ ಸ್ಕೆಡ್ಯೂಲ್ನ ಬಿಟ್ಟು ಇದಕ್ಕೆ ಬಂದಿದ್ದಾರೆ ಅಂದರೆ ಇದು ಎಷ್ಟು ಇಂಪಾರ್ಟೆಂಟ್ ಒಂದು ಸಾಮಾಜಿಕ ಪಿಡುಗು ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಜೊತೆಗೆ ನಮ್ಮ ವೆಂಕಟೇಶ್ ಸರ್ ಅವರು ಕೂಡ ಬಂದು ಮೊದಲೇ ಮೀಟಿಂಗ್ ಮಾಡಿ ನಮಗೆಲ್ಲ ನಿರ್ದೇಶನಗಳನ್ನ ಕೊಟ್ಟರು. ಈ ರೀತಿ ಮಾಡಿದ್ರೆ ನಾವು ನಮ್ಮ ಒಂದು ಕೆ.ಆರ್.ಪೇಟೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿರೋದು ನಮಗೆ ತಿಳಿದು ಬಂದಿರೋದ್ರಿಂದ ಈ ಒಂದು ಇದನ್ನ ನಾವೆಲ್ಲ ಸಮಸ್ತ ತಾಲೂಕು ಆಡಳಿತ ಜವಾಬ್ದಾರಿಯನ್ನು ಹೊತ್ತು ಪ್ರತಿಯೊಂದು ಹಂತದಲ್ಲೂ ನಾವು ಒಂದು ಕಾರ್ಯಾಚರಣೆಯನ್ನು ಮಾಡಿ ಅರಿವು ಮೂಡಿಸಿ ಈ ಒಂದು ನಮ್ಮ ತಾಲೂಕಿಗೆ ಏನು ಅಂಟಿರುವಂತಹ ಪಿಡುಗು ಇದೆ, ನಮ್ಮ ಬಾಲ್ಯ ವಿವಾಹ ಮುಕ್ತವನ್ನ ಮಾಡಲೇಬೇಕು ಅಂತ ನಾವೆಲ್ಲ ಒಂದು ಪಣ ತಗೊಂತೀವಿ ಸರ್. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ಗ್ರಾಮ ಗ್ರಾಮ ಪಂಚಾಯಿತಿ ಲೆವೆಲಲ್ಲೂ ಕೂಡ ಮಾಡ್ತೀವಿ. ಮನೆ ಮನೆ ಸಮೀಕ್ಷೆಗಳನ್ನ ಮಾಡಿಕೊಂಡು ಏನು ಮದುವೆಗಳಾಗುವಂತಹ ಸ್ಥಳಗಳಿರ್ಬೋದು ಅಥವಾ ನಮ್ಮ ಟೆಂಪಲ್ಗಳಿರ್ಬೋದು, ಚರ್ಚ್, ಮಸ್ಜಿದ್ ಎಲ್ಲ ಲೆವೆಲಲ್ಲೂ ಕೂಡ ನಾವು ಒಂದು ನಮ್ಮ ಎಲ್ಲರ ಸಹಯೋಗದೊಂದಿಗೆ ಮಾಡಿ ಒಂದು ಪಿಡುಗಿಂದ ಹೊರಗಡೆ ಬರೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ ಅಂತ ತಾಲೂಕು ಆಡಳಿತ ವತಿಯಿಂದ ಭರವಸೆ ಕೊಡ್ತಾ ತಾವೆಲ್ಲರೂ ಆಗಮಿಸಿದ ತಮ್ಮೆಲ್ಲರೂ.